Bigg Boss ಮನೆಯಲ್ಲಿ ಮತ್ತೊಂದು ಹೊಸ ವಾರ ಶುರುವಾಗಿದೆ. ವಾರದ ಆರಂಭದಲ್ಲೇ ವಿನಯ್ ಅವರು ಪ್ರತಾಪ್ ಮೇಲೆ ಮಾಡಿದ ಆರೋಪದಿಂದ ಪ್ರತಾಪ್ ಸಿಟ್ಟಾಗಿದ್ದು, ಪರಿಣಾಮ ನೆಟ್ಟಗಿರೋದಿಲ್ಲ ಅಂತ ವಿನಯ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ವೀಕೆಂಡ್ ಎಪಿಸೋಡ್ನಲ್ಲಿ ವಿನಯ್ ಬಗ್ಗೆ ಪ್ರತಾಪ್ ಹೇಳಿದ ಮಾತುಗಳಿಂದ ವಿನಯ್ ಸಿಕ್ಕಾಪಟ್ಟೆ ಸಿಟ್ಟಾಗಿದ್ದಾರೆ ಅನ್ನೋದಂತೂ ಸ್ಪಷ್ಟವಾಗಿದೆ. ವೀಕೆಂಡ್ ಎಪಿಸೋಡ್ನಲ್ಲಿ ಪ್ರತಾಪ್ ವಿನಯ್ ಅವರು ಅವರ ಫ್ರೆಂಡ್ಸ್ ತಪ್ಪು ಮಾಡಿದ್ರು ಹೊಗಳಿದ್ರು, ಅವರು ಆಟ ಮರೆತು ಮನೆಗೆ ಹೋಗಬೇಕಾಯ್ತು ಅನ್ನೋ ಮಾತನ್ನ ಹೇಳಿದ್ರು. ಇದು ವಿನಯ್ ಅವರ ಸಿಟ್ಟಿಗೆ ಕಾರಣವಾಗಿದ್ದು, ವೀಕೆಂಡ್ ಎಪಿಸೋಡ್ಗಳಲ್ಲಿ ಮೌನವಾಗಿದ್ದ ವಿನಯ್ ಇಂದು ಸಿಡಿದೆದ್ದು ಕೂಗಾಡಿದ್ದಾರೆ. ಸಾಮಾನ್ಯವಾಗಿ ಯಾರಾದ್ರೂ ಏನಾದ್ರೂ ಆರೋಪ ಮಾಡಿದ್ರೆ ಪ್ರತಾಪ್ ರಿಯಾಕ್ಟ್ ಮಾಡೋದಿಲ್ಲ, ಆದ್ರೆ ಈಗ ಮಾತನಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಪ್ರತಾಪ್ ಎಲ್ಲರಿಗೂ ಮೋಸ ಮಾಡಿಕೊಂಡು ಎಲ್ಲರಿಗೂ ಬೂದಿ ಎರಚ್ಕೊಂಡು ಇದ್ದಾರೆ ಅಂತ ವಿನಯ್ ಆರೋಪವನ್ನ ಮಾಡಿದ್ದಾರೆ ಮತ್ತು ಏಕವಚನದಲ್ಲಿ ಮಾತನಾಡಿದ್ದಾರೆ. ಈ ವೇಳೆ ಪ್ರತಾಪ್, ನೀವು ಅಂದಿದ್ದೆಲ್ಲ ಅನಿಸಿಕೊಳ್ಳೋದಕ್ಕೆ ಆಗೋದಿಲ್ಲ, ಹೀಗೆಲ್ಲ ಮಾತಾಡಬೇಡಿ, ನಾನು ಮಾತಿನಲ್ಲೇ ಉತ್ತರ ಕೊಡ್ತೀನಿ, ಪರಿಣಾಮ ನೆಟ್ಟಗಿರಲ್ಲ ಅಂತ ಹೇಳಿದ್ದು, ವಿನಯ್ ಮಾತಿಗೆ ಕಡಿವಾಣ ಹಾಕದೆ ಏಕವಚನದಲ್ಲೇ ಪ್ರತಾಪ್ ಮೇಲೆ ವಾಗ್ದಾಳಿಯನ್ನ ನಡೆಸಿದ್ದಾರೆ. ವಾಹಿನಿ ಶೇರ್ ಮಾಡಿದ ಪ್ರೋಮೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಸನ್ನಿವೇಶ ನೋಡಿದ ನೆಟ್ಟಿಗರಿಂದ ಮಿಶ್ರ ಪ್ರತಿಕ್ರಿಯೆ ಹರಿದು ಬರ್ತಿದೆ. ಪ್ರತಾಪ್ ಸಿಂಪತಿ ಸ್ಟಾರ್ ಅಂತ ಕೆಲವರು ಟೀಕೆ ಮಾಡಿದ್ರೆ, ಆನೆಯನ್ನ ಪಳಗಿಸೋ ನಿಜವಾದ ಮಾವುತ ಪ್ರತಾಪ್ ಅಂತ ಇನ್ನು ಕೆಲವರು ಕಾಮೆಂಟ್ಗಳನ್ನ ಮಾಡ್ತಾ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚಿಕೊಳ್ತಾ ಇದ್ದಾರೆ. ಡಿಜಿಟಲ್ ಡೆಸ್ಕ್, ಸುದ್ದಿಮನೆ.